ಅಂಚೆ ಕಚೇರಿಗೆ ಅಕೌಂಟ್ ತೆರೆಯಲು ಮುಂದಾದ ಮಹಿಳೆಯರು. ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮಾಡಿಸಿದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಕೌಂಟ್ಗೆ 3000 ಹಾಕ್ತಾರೆ ಎಂದು ಸುಳ್ಳು ವದಂತಿಯನ್ನ ನಂಬಿ ಮಹಿಳೆಯರು ಅಕೌಂಟ್ ಮಾಡಿಸಲು ಪೋಸ್ಟ್ ಆಫೀಸ್ಗೆ ಲಗ್ಗೆ ಇಡ್ತಿದ್ದಾರೆ. ಹೌದು, ಈ ದೃಶ್ಯ ಕಂಡು ಬಂದಿದ್ದು ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಅಂಚೆ ಕಚೇರಿಯಲ್ಲಿ. ಮಹಿಳೆಯರು ಅಕೌಂಟ್ ಮಾಡಿಸಿದ್ರೆ 3000ವನ್ನ ಮೋದಿ ಹಾಕ್ತಾರೆ ಎಂಬ ವದಂತಿಯಿಂದ ಮಹಿಳೆಯರು ಮಹಿಳೆಯರಿಂದ ಹಬ್ಬಿಸ್ತಾ ಇದ್ದು ಎಲ್ಲರೂ ಅಂಚೆ ಕಚೇರಿಗೆ ಆಗಮಿಸಿ ಅಕೌಂಟ್ ಮಾಡಿಸುತ್ತಿದ್ದಾರೆ. ಇದನ್ನ ಅಲ್ಲಿ ಅಂಚೆ ಕಚೇರಿಯ ಮುಖ್ಯಾಧಿಕಾರಿ ವಿಷ್ಣು ಅಜ್ಜಿಯವರು ಮಾಧ್ಯಮದ ಮುಖಾಂತರ ವಿಚಾರಿಸಿದಾಗ ಈ 2-3 ದಿನಗಳಿಂದ ಅತ್ಯಧಿಕ ಮಹಿಳೆಯರು ತಮ್ಮ ಅಕೌಂಟ್ ಅನ್ನ ಮಾಡಿಸಲು ಮುಗಿಬೀಳುತ್ತಿರುವುದನ್ನ ನೋಡಿ ವಿಚಾರಿಸಿದ್ದಾರೆ. ನರೇಂದ್ರ ಮೋದಿ ಅವರು ನಮ್ಮ ಅಕೌಂಟಿಗೆ 3000 ರೂಪಾಯಿ ಜಮಾ ಮಾಡ್ತಾರೆ, ಅದಕ್ಕಾಗಿ ನಾವು ಅಕೌಂಟ್ ಮಾಡಿಸ್ತೇವೆಂದು ಮಹಿಳೆಯರು ಏಕಾಏಕಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದಾರೆ. ಸರ್ಕಾರದಿಂದ ಅಥವಾ ಮೇಲಾಧಿಕಾರಿಗಳಿಂದ ನಮ್ಮ ಇಲಾಖೆಗೆ ಯಾವುದೇ ತೆರನಾದ 3000 ಜಮಾ ಮಾಡುವಂತಹ ಯೋಜನೆಯ ಮಾಹಿತಿಯನ್ನ ನೀಡಿಲ್ಲ. ಆದ್ರೆ ನಾವು ಯಾರಾದ್ರೂ ಅಕೌಂಟ್ ಮಾಡಿಸಿದ್ದಲ್ಲಿ ಅಂತವರ ಅಕೌಂಟ್ ಮಾಡಿಸಿಕೊಳ್ಳಲು 200 ರೂಪಾಯಿ ತೆಗೆದುಕೊಂಡು ಅಕೌಂಟ್ ಮಾಡಿಕೊಳ್ತಿದ್ದೇವೆ ಅಷ್ಟೇ ಹೊರತು ಯಾವುದೇ ತೆರನಾದ ಸರ್ಕಾರದಿಂದ ನಮಗೆ ಮಾಹಿತಿ ಇರೋದಿಲ್ಲ ಅಂತ ತಿಳಿಸಿದ್ರು. ಅಂಚೆ ಕಚೇರಿಗೆ ಆಗಮಿಸಿದ ಮಹಿಳೆಯರನ್ನ ವಿಚಾರಿಸಿದಾಗ ಗ್ರಾಮದ ಎಲ್ಲ ಮಹಿಳೆಯರು ನರೇಂದ್ರ ಮೋದಿಜಿಯವರು 3000 ರೂಪಾಯಿಗಳನ್ನ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮಾಡಿಸಿದವರಿಗೆ ಹಾಕ್ತಾರೆ ಎಂದು ಮಾತನಾಡ್ಕೊಳ್ತಿದ್ದಾರೆ. ಆದ್ರಿಂದ ನಾವು ಪೋಸ್ಟ್ ಆಫೀಸ್ಗೆ ಬಂದು ಅಕೌಂಟ್ ಮಾಡಿಸಲು ಮುಂದಾಗ್ತಿದ್ದೇವೆ ಅಂತ ತಿಳಿಸಿದ್ರು. Channa Hiremath, NKS TV4 news bureau, Kukanur.
ಮತ್ತು ಬಂದ್ವಿ ಇಲ್ಲಿ ಮಠ. ಇಲ್ಲಿ ಬಂದ್ರೆ ಏನು ಯಾವ ಸತಿ ಬಂದ್ರೂ ಆಗವಲ್ತು ನಮ್ಗೆ.
ಎಲ್ಲರೂ ಜನನ.
ಅಲ್ರಿ, ಈಗ ಮೋದಿ ಅವರು ಅಕೌಂಟ್ಗೆ 3000 ಹಾಕ್ತಾರ ಅನ್ನೋಕ ನೀವು ಬಂದಿರಿ. ಈಗ ನಿಮ್ಗೆ ಮಾಹಿತಿಯನ್ನ ಯಾವ ಸರ್ಕಾರದಿಂದ ಬಂದಾಯ್ತು ಅಥವಾ ಯಾರು ನಿಮ್ಗೆ ಮಾಹಿತಿ ಕೊಟ್ಟರು?
ಹ್ಞೂ. ಆಗ ಒಬ್ರಿಗೊಬ್ರು ಹೇಳಿದ್ದು.
ಹೇಳಿದ್ದೆ.
ನಾವು ಸರ್ಕಾರದವ್ರು ನಮ್ಗೆ ಎಲ್ಲಿ ಹೇಳ್ಬೇಕು?
ಹ್ಮ್ ಹ್ಮ್.
ಒಬ್ರಿಗೊಬ್ರು ಬಾಯಿಂದ ಕೇಳಿ ಏನೋ ಅನುಕೂಲ ಆಗತ್ತಂತ ಬಂದೀವಿ.
ಪೋಸ್ಟ್ನಲ್ಲಿ ಅಕೌಂಟ್ ಮಾಡಿಸಿದ್ರೆ ಪೋಸ್ಟ್ಗೆ ಎಷ್ಟು ಬರ್ತಂತ ಹೇಳಿದ್ರು?
ಮಾಡಿಸಿರಿ. ಹಾಂ, ರೊಕ್ಕ 3000 ರೂಪಾಯಿನ ಹಾಕ್ತಾನ ಮೋದಿ ಅಂತ ಹೇಳ್ಯಾರ.
ಹ್ಮ್.
ನೋಡೋಣ ಮತ್ತು ಏನಪ್ಪ ಒಂದು ಅನುಕೂಲ ಆಗತ್ತಂತಂದು ಬರಾಕತ್ತೀವಿ.
ಹಾಂ ಹಾಂ, ಆಯ್ತು ಆಯ್ತು.
ಹೌದು.
ಯಾರು ಹೇಳಿದ್ರಮ್ಮ?
ಯಾರು ಇಲ್ರಿ, ನಮ್ ಬೇರೆ ಜನ ಬಂದಾರ, ಹೆಣ್ಮಕ್ಳು ಬಂದಾರ ಅಷ್ಟ ಹೇಳಿದ್ರಿ. ಈಗ ಅವ್ರು ಮಾಡ್ಸ್ಯಾರ ಇವ್ರು ಮಾಡ್ಸ್ಯಾರ ಅಂತಂದು ನಾನು ಗೌರ್ಮೆಂಟ್ ನಮ್ಗೇನು ಗೊತ್ತಿಲ್ಲ, ಒಟ್ಟು ಅವ್ರು ಮಾಡ್ಸ್ಯಾರ ಇವ್ರು ಮಾಡ್ಸ್ಯಾರ ಅಂತ ನಾವು ಬಂದು ಮತ್ತೆ ಮಾಡ್ಸೇ ಬಿಡೋಣ ಅನ್ನೋದು ಮಾಡಿಸ್ಬಿಟ್ವಿ ನೋಡ್ರಿ.
ಹ್ಞೂ.
ಆ ಸರ್ ಏನು ಬ್ಯಾಡ ಅಂದ್ರೆ ಬಿಡ್ರಿ, ಈ ಸುಳ್ಳು 200 ರೂಪಾಯಿ ಹಾಕಂತೀರಿ ಬ್ಯಾಡ್ರಿ ನೀವು ಅಲ್ಲಿ ಬಂದ ಇದಿಲ್ಲ ಅಂದ್ರೆ ನಾವು ಇರ್ಲಿ ಬಿಡ, ಮತ್ತೆ ಎಲ್ಲಾರು ಮಾಡ್ಸಕತ್ತಾರಲ್ಲ ಅಂತಂದು ಮಾಡಿಸ್ಬಿಟ್ರಿ ಸರ್.
ಹಾಂ ಹಾಂ ಹಾಂ. ಹ್ಞೂ. ಗೌರ್ಮೆಂಟ್ನಿಂದ ಮೋದಿ ಅವರು 3000 ಹಾಕ್ತಾರಂತ ಹೇಳಿದರು. ಹ್ಞೂ ಹ್ಞೂ
ನಮ್ಮಂತ ಜನ ಹೆಣ್ಮಕ್ಳು ಬಂದಾರ ಅಂತ ಅಂದಿದ್ದು, ನಮ್ಗೆ ಅವ್ರ ಇವ್ರದ್ದು ಇದು ಗೊತ್ತಿಲ್ಲ ರೀ.
ಹ್ಞೂ ಹ್ಞೂ
ಜೀರೋ ಅಕೌಂಟ್ ಮೋದಿಂದ ಮಾಡಿಸಿದ್ನಲ್ಲ,
ಹಾಂ,
ಹ್ಞೂ
ಮತ್ತು ಇದು ಏನಾರ ಇರ್ಬಹುದು. ಜೀರೋ ಅಕೌಂಟ್ ಮಾಡಿದಕ್ಕ ಮತ್ತೆ ಒಂಚೂರು ತೊಗೊಂಡಿವಲ್ಲ ನಾವು ಲಾಭ ಅದರ್ಲಿಂದ.
ಇರ್ಬೋದು. ಅವ್ರು ಇದ ಮಾಡ ಮಾಡ್ಸಿಲ್ರಿ, ನಾವು ಉಮಿಗೆ 2 ತಿಂಗಳು ಮಾಡ್ಸಿದ್ವಿ.
ಒಂದು 500-500 ರೂಪಾಯಿ ಹಾಕಿದ್ದ ಅವಾಗ ಗುರ್ತಾಗಿಲ್ಲ.
ಹ್ಞೂ
ಈಗ ಏನಾರ ಕೊಡ್ಬೋದು ಅನ್ನೋದು.
ಹ್ಞೂ.
ಈ ಮೂಲಕ ನಿಮಗೆ ತಿಳಿಯಪಡಿಸೋದು ಏನಂದರೆ, ಈಗ ಈ ನಮ್ಮಲ್ಲಿ ಸಾಕಷ್ಟು ಮಹಿಳೆಯರು ಅಕೌಂಟನ್ನು ಓಪನ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಕಾರಣ, ಮೋದಿಯವರು 3000 ರೂಪಾಯಿ ಅಮೌಂಟನ್ನು ಹಾಕ್ತಾನ ಅಂತ, ಕಾರ್ಡಿಗೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿದರೆ ಕಾರ್ಡಿಗೆ ಹಾಕ್ತಾನ ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಶುದ್ಧ ಸುಳ್ಳು. ಆ ರೀತಿ ಆದೇಶ ನಮ್ಮ ಸರ್ಕಾರದಿಂದ, ಯಾವುದೇ ಸರ್ಕಾರದಿಂದ ಆದೇಶ ಬಂದಿರುವುದಿಲ್ಲ. ಇದೆಲ್ಲ ಜನ ಜನ ತಾವೇ ಮಾತಾಡಿಕೊಂಡು ಈ ಥರ ನಮ್ಮಲ್ಲಿ ಅಕೌಂಟ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಸೊ ಇದು ಎಲ್ಲ ಶುದ್ಧ ಸುಳ್ಳಾಗಿದೆ. ಇದು ಅಕೌಂಟ್ ಬೇಕಾದ್ರೆ ನಮ್ಮಲ್ಲಿ ಆ ಅಕೌಂಟ್ ಓಪನ್ ಮಾಡಲಿಕ್ಕೆ ಅವಕಾಶ ಇದೆ. ನಮಗೆ ಬೇಕಾದ್ರೆ, ಯಾರು ಬೇಕಾದ್ರೂ ಅದನ್ನು ಫಿಂಗರ್ ಪ್ರಿಂಟ್ ಹೆಬ್ಬೆಟ್ಟು ಒತ್ತಿ ಬಿಟ್ಟು ಅದನ್ನು ಅಕೌಂಟ್ ಮಾಡಿಸ್ಬೋದು. 200 ರೂಪಾಯಿ ಅಕೌಂಟಿಗೆ ಚಾರ್ಜಸ್ ಮಾಡಲಾಗುವುದು. ಆದ ಕಾರಣ ಈ ರೀತಿಯಾದ ನಮ್ಮಲ್ಲಿ ಭಾಳ ಒತ್ತಡದ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ. ಸೊ ಇದರಿಂದ ಯಾವುದೇ ರೀತಿಯಿಂದ ನಮ್ಗೆ ಸರ್ಕಾರದ ಆದೇಶದ ಪ್ರಕಾರ ಯಾವುದೇ ರೀತಿಯಿಂದ ಮೋದಿಯವರು ದುಡ್ಡು ಹಾಕ್ತಾರೆ ಅನ್ನೋದು ಯಾವುದೇ ಸುದ್ದಿ ಇಲ್ಲ. ದಯವಿಟ್ಟು ಸಾರ್ವಜನಿಕರು ಅದನ್ನು ತಿಳಿದುಕೊಂಡು ಇದರ ಸದುಪಯೋಗ ಪಡಿಸ್ಕೋಬೇಕಷ್ಟೆ.